ಎಚ್ ಕಾಂತರಾಜು ಅವರ ವರದಿಯನ್ನು ಅಂಗೀಕರಿಸುವುದರ ಮೂಲಕ ಮತ್ತು ಸದರಿ ವರದಿಯನ್ನು ಕರ್ನಾಟಕದಲ್ಲಿ ಯಥಾವತ್ತಾಗಿ ಜಾರಿಗೊಳಿಸುವುದರ ಮೂಲಕ ಕರ್ನಾಟಕ ಕಾಂಗ್ರೆಸ್ ಸರ್ಕಾರವು ನಮ್ಮ ರಾಜ್ಯದ ಹಿಂದುಳಿದ ಜಾತಿ, ಹಿಂದುಳಿದ ವರ್ಗ ಹಾಗೂ ಶೋಷಿತ ಸಮುದಾಯಗಳ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಅಭಿವೃದ್ಧಿಗಾಗಿ ಜನಸಂಖ್ಯೆ ಅನುಗುಣವಾಗಿ ಜಾರಿಗೊಳಿಸಲು ನಮ್ಮ ಒಕ್ಕೂಟ ಒತ್ತಾಯಿಸುತ್ತದೆ ಎಂದು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಗೌರವಾಧ್ಯಕ್ಷರಾದ ಬಸವರಾಜ ಮಾಳ್ಗೆ ಅವರು ಮಾತನಾಡಿ ತಿಳಿಸಿದರು. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಜಯಪ್ರಕಾಶ ಹೆಗಡೆ ಅವರು ನೀಡಿದ ವರದಿಯಿಂದ ಅಂಕಿ ಸಂಖ್ಯೆಗಳು ನಿಖರವಾಗಿ ಬಂದಿರುವ ಹಿಂದುಳಿದ ಜಾತಿಗೆ ಸೇರಿದವರು ಐವತ್ತೊಂದು ಪ್ರತಿಶತ ಜನ ಕರ್ನಾಟಕದಲ್ಲಿ ಇದ್ದಾರೆ ಎನ್ನುವುದು ತಿಳಿದು ಬಂದಿದೆ. ಹಾಗಾಗಿ ಐವತ್ತೊಂದು ಪ್ರತಿಶತ ಜನರಿಗೆ ಮೀಸಲಾತಿ ಹೆಚ್ಚಿಸಲೇಬೇಕು. ಕೇವಲ ನೌಕರಿಯಲ್ಲಿ ಅಷ್ಟೇ ಅಲ್ಲದೆ ರಾಜಕೀಯ ರಂಗದಲ್ಲಿಯೂ ಕೂಡ ಮುಂದೆ ಬರಲು ಗ್ರಾಮ ಪಂಚಾಯತ್, ತಾಲೂಕಾ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳಲ್ಲಿ ಮೀಸಲಾತಿ ಹೆಚ್ಚಿಸಬೇಕು ಎಂದು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯ ಮಾಡಿದರು. ಮೀಸಲಾತಿ ವಿಷಯದಲ್ಲಿ ಸಂವಿಧಾನದಲ್ಲಿ ಯಾವುದೇ ಕಡಿವಾಣ, ರೆಸ್ಟ್ರಿಕ್ಷನ್ ಇಲ್ಲ. ಯಾಕೆಂದರೆ ತಮಿಳುನಾಡು ಹಾಗೂ ಜಾರ್ಖಂಡ್ನಲ್ಲಿ ಮೀಸಲಾತಿ ಜಾಸ್ತಿ ಇದೆ. ಹಿಂದುಳಿದ ಜನಸಂಖ್ಯೆ ಅನುಗುಣವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಹೆಚ್ಚಿಸಬೇಕು ಎಂದರು. ಇದು ನಮ್ಮ ಹಕ್ಕಾಗಿದೆ. ಭಾರತ ಸ್ವತಂತ್ರವಾಗಿದ್ದರೂ, ಸಂವಿಧಾನ ಜಾರಿಯಾಗಿ ಎಪ್ಪತ್ತೈದು ವರ್ಷ ಗತಿಸಿದರೂ ಸಾವಿರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾದ ಹಿಂದುಳಿದ ಜನಾಂಗದವರು ಇವತ್ತಿಗೂ ಮುಂದೆ ಬರಲು ಕಷ್ಟ ಸಾಧ್ಯ ಆಗ್ತಾ ಇದೆ ಎಂದು ಕಳವಳ ವ್ಯಕ್ತಪಡಿಸಿದರು. ರಾಜ್ಯ ಸರ್ಕಾರವು ಚುನಾವಣಾ ಸಮಯದಲ್ಲಿ ತಾನು ನೀಡಿರುವ ಪ್ರಣಾಳಿಕೆ ಅನುಗುಣವಾಗಿ ಮತ್ತು ಸಾಮಾಜಿಕ ಬದ್ಧತೆಯಿಂದ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯಿಂದ ಕಾಂತರಾಜ ವರದಿಯನ್ನ ಯಥಾವತ್ತಾಗಿ ಅಂಗೀಕರಿಸಿ ಜಾರಿಗೊಳಿಸಲು ನಮ್ಮ ಒಕ್ಕೂಟ ಒತ್ತಾಯಿಸುತ್ತದೆ ಎಂದು ಬಸವರಾಜ ಮಾಳ್ಗೆ, ರಮೇಶ್ ಡಾಕುಳ್ಗಿ ಹಾಗೂ ಅನಿಲ್ ಕುಮಾರ್ ಬೆಲ್ದಾರ್ ಅವರು ಮಾತನಾಡಿ ತಿಳಿಸಿದರು. ರಾಜ್ಯ ಸರ್ಕಾರವು ಯಾವುದೇ ವಿಳಂಬವನ್ನು ಮಾಡದೆ ಕೂಡಲೇ ರಾಜ್ಯದ ಹಿತದೃಷ್ಟಿಯಿಂದ ರಾಜ್ಯದಲ್ಲಿ ಇರುವ ಹಿಂದುಳಿದ ಜಾತಿ, ಹಿಂದುಳಿದ ಸಮುದಾಯದವರು, ಹಿಂದುಳಿದ ಪರಿಶಿಷ್ಟ ಪಂಗಡದವರು, ಶೋಷಿತ ಸಮುದಾಯಗಳ ಅಭಿವೃದ್ಧಿಯ ಹಿನ್ನೆಲೆಯಲ್ಲಿ ಮತ್ತು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಹಿನ್ನೆಲೆಯಲ್ಲಿ ಕೂಡಲೇ ಈ ಒಂದು ವರದಿಯನ್ನು ಯಥಾವತ್ತಾಗಿ ಜಾರಿಗೊಳಿಸಬೇಕು ಎಂದು ಈ ಮೂಲಕ ಮನವಿ ಮಾಡಿದರು. ಈ ಸುದ್ದಿಗೋಷ್ಠಿಯಲ್ಲಿ ಸಂವಿಧಾನ ಸಂರಕ್ಷಣಾ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅನಿಲ್ ಕುಮಾರ್ ಬೆಲ್ದಾರ್, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೀದರ್ನ ಗೌರವ ಅಧ್ಯಕ್ಷರಾದ ಬಸವರಾಜ ಮಾಳ್ಗೆ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಬೀದರ್ನ ಜಗನ್ನಾಥ್ ಉಪಾರ್, ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ರಾಜಶೇಖರ್ ಸೇಡಂಕರ್, ತಾನಾಜಿ ಸಗರ್, ಸುನೀಲ್ ಕುಮಾರ್, ತುಕಾರಾಂ ಚಿಮಕೋಡೆ, ಮಹೇಶ್ ಪಾಂಚಾಳ, ರಮೇಶ್ ಡಾಕುಳ್ಗಿ, ಬಾಬು ಪಾಸ್ವಾನ್, ಶಂಕರರಾವ್ ಬಿರಾದರ್, ರಮೇಶ್ ಪೋಳ, ಸುಭಾಷ್ ಹಮಿಲಾಪುರೆ ಸೇರಿದಂತೆ ಇನ್ನಿತರರು ಇದ್ದರು.
ಇದು ಕರ್ನಾಟಕ ಸರ್ಕಾರ ಮತ್ತು ಭಾರತ ಸರ್ಕಾರ ಒಪ್ಪಿರ್ತಕ್ಕಂಥದ್ದು. ಹೌದು, ನಮ್ಮಲ್ಲಿ ಯಾವುದೇ ಅಂಕಿ ಸಂಖ್ಯೆಗಳ, ಹಿಂದುಳಿದ ಜಾತಿಗಳಿಗೆ ಯಾವುದೇ ಅಂಕಿ ಸಂಖ್ಯೆಗಳಿಲ್ಲ. ಸೊ ಇವಾಗ ಕಾಂತರಾಜ್ ವರದಿ ಮುಖಾಂತರ, ಜಯಪ್ರಕಾಶ್ ಹೆಗ್ಡೆ ಅವರು ಸಬ್ಮಿಟ್ ಮಾಡಿರೋ ವರದಿ ಮುಖಾಂತರ ಅಂಕಿ ಸಂಖ್ಯೆಗಳು ನಿಖರವಾಗಿ ಬಂದಿದೆ. ಸೊ ಈ ಅಂಕಿ ಸಂಖ್ಯೆಗಳು ನಿಖರವಾಗಿ ಬಂದಿದ್ದ ಸಲುವಾಗಿ ಹಿಂದುಳಿದ ಜಾತಿಗೆ ಸೇರಿರ್ತಕ್ಕಂಥವ್ರು ಸುಮಾರು ಐವತ್ತೊಂದು ಪ್ರತಿಶತ ಜನ ಕರ್ನಾಟಕ ರಾಜ್ಯದಲ್ಲಿದ್ದಾರೆ ಅಂತೇಳಿ ಗೊತ್ತಾಗಿದೆ. ಐವತ್ತೊಂದು ಪ್ರತಿಶತ ಜನ. ಸೊ ಐವತ್ತೊಂದು ಪ್ರತಿಶತ ಜನರಿಗೆ ಮೀಸಲಾತಿಯನ್ನು ಹೆಚ್ಚಿಸಬೇಕು.
ಕೇವಲ ನೌಕರಿಯಲ್ಲಿ ಮೀಸಲಾತಿ ಇಲ್ಲ, ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿಯಲ್ಲೂ ಮೀಸಲಾತಿಗಳನ್ನು ಹೆಚ್ಚಬೇಕು. ಹಿಂದುಳಿದ ಜಾತಿಗಳ ಬಂಧುಗಳು ಆ ಮೀಸಲಾತಿಯನ್ನು ಪಡೆದು ರಾಜಕೀಯದಲ್ಲಿ ಮುಂದೆ ಬರಬೇಕಂತಕ್ಕಂಥ ವಿಚಾರವನ್ನು ನಾವು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟವನ್ನು ವಿಚಾರ ಮಾಡಿದೆ. ಸೊ ಈಗ ಭಾಳಷ್ಟು ಜನ ಹೇಳ್ತಾರೆ ಇಲ್ಲರಿ ಸುಪ್ರೀಂ, ನಿನ್ನೆ ಒಬ್ಬರು ಸರ್ಕಲ್ ಇನ್ಸ್ಪೆಕ್ಟರ್ ಮಾತಾಡ್ತಾ ಇದ್ದರು, ಯಾರು ಅಂದರೆ ಬಸವ ಕಲ್ಯಾಣ ತಾಲೂಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು. ಇಲ್ಲ ರೀ, ಐವತ್ತು ಪರ್ಸೆಂಟೇ ರಿಸ್ಟ್ರಿಕ್ಷನ್ ಅದ ರಿಸರ್ವೇಷನ್ ಅಂತ. ನಾನು ಹೇಳಿದೆ, ತಮಿಳ್ನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ಇದೆ, ಜಾರ್ಖಂಡ್ನಲ್ಲಿ ಎಪ್ಪತ್ತೇಳು ಪರ್ಸೆಂಟ್ ಇದೆ. ಸಂವಿಧಾನದಲ್ಲಿ ಎಲ್ಲೂ ರಿಸ್ಟ್ರಿಕ್ಷನ್ಸ್ ಇಲ್ಲಕ್ಕೆ ಐವತ್ತು ಪರ್ಸೆಂಟೇ ಇರಬೇಕಂತೇಳಿ. ಅದ್ರ ಪಟ್ಟಭದ್ರ ಹಿತಾಸಕ್ತಿಗಳಲ್ಲಿ ಕುಂತಿರ್ತಕ್ಕಂಥ ಸುಪ್ರೀಂ ಕೋರ್ಟ್ನವ್ರು ಕೆಲವರು ಮಂಡಲ್ ಕಮಿಷನ್ ಜಾರಿ ಆಗೋ ಟೈಮಿನ ಐವತ್ತು ಪರ್ಸೆಂಟ್ ರಿಸ್ಟ್ರಿಕ್ಷನ್ ಹಾಕಿಬಿಟ್ರು. ಸಂವಿಧಾನದಲ್ಲಿ ಎಲ್ಲಿಯೂ ಸಹಿತ ಮೀಸಲಾತಿ ಐವತ್ತು ಪರ್ಸೆಂಟ್ ರಿಸ್ಟ್ರಿಕ್ಟ್ ಆಗ್ಬೇಕಂತಿಲ್ಲ. ಅದಕ್ಕೆ ಉದಾಹರಣಾತ್ಮಕ ಹೇಳಬೇಕಂದ್ರೆ ತಮಿಳುನಾಡು ಮತ್ತು ಜಾರ್ಖಂಡ್ ಅಂತ ರಾಜ್ಯಗಳನ್ನು ತಗೊಂಡು ನೋಡಬೇಕಾಗ್ತದೆ. ಸೊ ಈ ಕಾರಣಕ್ಕೆ ಸರ್ಕಾರವನ್ನು ಒತ್ತಾಯ ಮಾಡಲಿಕ್ಕೆ ನಾವು ಬಂದಿದ್ವಿ. ಮೀಸಲಾತಿ ಹೆಚ್ಚಿಗಾಗಬೇಕು, ನಮ್ಮ ಹಿಂದುಳಿದ ಜನಸಂಖ್ಯೆಗೆ ಅನುಗುಣವಾಗಿ, ಪರಿಶಿಷ್ಟ ಜಾತಿಗಳ ಜನಸಂಖ್ಯೆಗೆ ಅನುಗುಣವಾಗಿ, ಪರಿಶಿಷ್ಟ ಪಂಗಡ ಜನಸಂಖ್ಯೆಗೆ ಅನುಗುಣವಾಗಿ ನಮ್ಮ ಮೀಸಲಾತಿ ಹೆಚ್ಚಾಗಬೇಕು. ಇದು ನಮ್ಮ ಹಕ್ಕು. ಭಾರತ ಸ್ವಾತಂತ್ರ್ಯ ಆಗಿದ್ದು ಸಾಕಷ್ಟು ದಿವಸ ಆಯಿತು, ಸಂವಿಧಾನ ಜಾರಿಗೆ ಬಂದು ಎಪ್ಪತ್ತೈದು ವರ್ಷ ಆಯಿತು. ಆದರೂ ಸಹಿತ ಇವತ್ತು ಸಾವಿರಾರು ವರ್ಷಗಳಿಂದ ತುಳಿತಕ್ಕೊಳಪಟ್ಟಂಥ ಸಮುದಾಯಗಳು ಇವತ್ತಿಗೂ ಸಹಿತ ಮೇಲೆ ಬರಲಿಕ್ಕೆ ಕಷ್ಟ ಸಾಧ್ಯ ಆಗ್ತಾಯಿದೆ ಮೀಸಲಾತಿ ಇಲ್ಲದೆ ಹೋದರೆ ಅಂತಕ್ಕಂಥ ಮಾತನ್ನು. ಯಾಕಂದರೆ ಒಂದನ್ನು ಮಾತು ಹೇಳ್ತಾ ಇದ್ದೇನೆ, ಒಂದು ಉದಾಹರಣೆ ಕೊಡಬೇಕಾದ್ರೆ ಎಲ್ಲಿವರೆಗೆ ಗೊಂಡ ಸಮಾಜ ಜನರಿಗೆ ಎಸ್ ಟಿ ಸರ್ಟಿಫಿಕೇಟ್ ಸಿಗ್ತಿರಲಿಲ್ಲ ಬೀದರ್ ಜಿಲ್ಲೆಯಲ್ಲಿ, ಒಬ್ಬರು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಿರಲಿಲ್ಲ. ಗೊಂಡ ಪ್ರಮಾಣ ಪತ್ರ ಸಿಕ್ಕಿದ ಮೇಲೆ ಐದು ಜನ, ಮೂರು ಜನ ಮೊದಲು, ಆಮೇಲೆ ಐದು ಜನ, ಆಮೇಲೆ ಆರು ಜನ ಇವತ್ತು ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು. ಹೇಳ್ತಕ್ಕಂಥ ತಾತ್ಪರ್ಯ ಏನಂದರೆ, ಶೋಷಿತ ಸಮುದಾಯಗಳು ಜನರಲ್ ಮೆರಿಟಲ್ಲಿ ಬಂದು ಅಥವಾ ಜನರಲ್ ಜನರ ಜೊತೆ ಹೋರಾಟ ಮಾಡಿ ಯಾವುದೇ ಅಧಿಕಾರವಾಗಲಿ ನೌಕರಿ ಆಗಲಿ ತಗೊಳ್ಳಿಕ್ಕೆ ಆಗಲ್ಲ ಅಂತಕ್ಕಂಥ ಸ್ಪಷ್ಟವಾದಂಥ ಸಂದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥದ್ದು. ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಮೀಸಲಾತಿಯನ್ನು ಅದ್ರ ಸಲುವಾಗಿ ಕೊಟ್ಟಿರ್ತಕ್ಕಂಥದ್ದು. ಸೊ ಇವೆಲ್ಲ ಕಾರಣಗಳಿಂದ ನಾವು ಮೀಸಲಾತಿ ಹೆಚ್ಚಾಗಬೇಕು, ಯಥಾವತ್ತಾಗಿ ಜಾರಿ ಆಗಬೇಕು. ಮತ್ತು ಇವತ್ತು ಕೇಂದ್ರ ಸರ್ಕಾರ ನಾವು ಸ್ವಾಗತ ಮಾಡ್ತಾ ಇದ್ದೀವಿ ಇವತ್ತಿನ ತಾರೀಕು. ಕೇಂದ್ರ ಸರ್ಕಾರ ಸಹಿತ ಜಾತಿ ಜನಗಣತಿಗೆ ಮುಂದೆ ಬಂದಿರತಕ್ಕಂಥ, ಅದು ಮುಂದೆ ಏನೇನು ಮಾಡ್ತಾರೆ ಏನಿಲ್ಲ ಅದು ಎರಡನೇ ವಿಚಾರ. ಬಟ್ ಇವತ್ತು ಆ್ಯಸ್ it is ಇವತ್ತಿನ ತಾರೀಖಾಗ ಕೇಂದ್ರ ಸರ್ಕಾರ ಜಾತಿ ಜನಗಣತಿ ಮಾಡ್ತೀವಿ ಅಂತಂದ್ರೆ ನಾವು ಹಿಂದುಳಿದ ಜಾತಿಗಳ ಒಕ್ಕೂಟ ಮತ್ತು ಶೋಷಿತ ಸಮುದಾಯಗಳ ಒಕ್ಕೂಟದಿಂದ ಸ್ವಾಗತ ಮಾಡ್ತೀವಿ. ಆದರೆ ಒಂದನ್ನು ಖಂಡನೆ ಮಾಡ್ತೀವಿ, ಏನಂದರೆ ಕರ್ನಾಟಕ ರಾಜ್ಯದಲ್ಲಿ ಮತ್ತು ತೆಲಂಗಾಣದಲ್ಲಿ ಮಾಡಿರ್ತಕ್ಕಂಥ ಅವೈಜ್ಞಾನಿಕ ಇದೆ ಅಂತ ಕೇಳಿ ಕೇಂದ್ರ ಸರ್ಕಾರದ ಮಂತ್ರಿಗಳು ಏನು ಹೇಳಿದ್ದಾರೆ ಅದನ್ನು ನಾವು ಖಂಡನೆ ಮಾಡ್ತೀವಿ. ಯಾಕೆ ಖಂಡನೆ ಮಾಡ್ತೀವಿ? ಒಂದು ಲಕ್ಷ ಮೂವತ್ತು ಸಾವಿರ ಜನ ಸರ್ಕಾರಿ ನೌಕರರು ಈ ವರದಿಯನ್ನು ತಯಾರು ಮಾಡಲಿಕ್ಕೆ ತಾವು ಹಗಲು ರಾತ್ರಿ ಶ್ರಮಿಸಿರ್ತಕ್ಕಂಥದ್ದು ನಾವು ಎಂದು ಯಾವತ್ತೂ ಮರಿಲಿಕ್ಕಾಗಲ್ಲ. ಮತ್ತು ಸರ್ಕಾರ ನೂರ ಅರವತ್ತೆಂಟು ಕೋಟಿ ವ್ಯಯ ಮಾಡಿರ್ತಕ್ಕಂಥದ್ದು, ನಮ್ಮ ಹಣವನ್ನು ಖರ್ಚು ಮಾಡಿ ಬೇರೆ ವರದಿಯನ್ನು ತಯಾರು ಮಾಡಿರ್ತಕ್ಕಂಥದ್ದು ಅದು ಅವೈಜ್ಞಾನಿಕ ಇದೆ ಅಂತ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಅದನ್ನು ನಾವು ಖಂಡಿಸಬೇಕಾಗ್ತದೆ ಇವತ್ತಿನ ತಾರೀಖಲ್ಲಿ. ಯಾವುದನ್ನು ಸ್ವಾಗತಿಸ್ಬೇಕು ಸ್ವಾಗತಿಸ್ತೇವೆ, ಯಾವುದನ್ನು ಖಂಡಿಸ್ಬೇಕು ಅದನ್ನು ಸಂಖಂಡಿಸ್ತೇವೆ. ಸೊ ಇವೆಲ್ಲವೂ ಕಾರಣಗಳಿಂದ ಕಾಂತರಾಜ ವರದಿ, ಜಯಪ್ರಕಾಶ್ ಹೆಗಡೆ ಅವರು ಸಬ್ಮಿಟ್ ಮಾಡಿರ್ತಕ್ಕಂಥ ಕಾಂತರಾಜ ವರದಿಯನ್ನು ಯಥಾವತ್ತಾಗಿ ಜಾರಿಯಾಗಬೇಕು ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲರಿಗೆ. ಇನ್ನೊಂದೇನಂದ್ರೆ ನಾನು ಎಲ್ಲ ನಮ್ಮ ಹಿಂದುಳಿದ ಜಾತಿಗಳ ಮತ್ತು ಶೋಷಿತ ಸಮುದಾಯಗಳ ಬಂಧುಗಳು ವಿನಂತಿ ಮಾಡ್ತೀನಿ. ಇಲ್ಲಿ ನಮ್ಮ ಜನಸಂಖ್ಯೆ ಎಷ್ಟಿದೆ, ನಿಮ್ಮ ಜನಸಂಖ್ಯೆ ಎಷ್ಟಿದೆ ಪ್ರಶ್ನೆ ಇಲ್ಲ. ಇಲ್ಲರಿ, ನಮ್ದು ಅರವತ್ತು ಜನ ಲಕ್ಷ ಜನಸಂಖ್ಯೆ ಇದ್ದರೆ ಅಲ್ಲಿ ಹದಿನೈದೇ ಲಕ್ಷ ತೋರಿಸಿದ್ದಾರೆ, ಅದೆಲ್ಲ ಬೇಡ. ಇರ್ತಕ್ಕಂಥ ಜನಸಂಖ್ಯೆಯಲ್ಲಿ ನಮ್ಮ ಮೀಸಲಾತಿಯನ್ನು ಹೆಚ್ಚಾಗಬೇಕು ಇವತ್ತಿನ ತಾರೀಖಾಗ. ಇದು ಪ್ರಶ್ನೆ, ಪ್ರಮುಖವಾದಂಥ ಪ್ರಶ್ನೆ. ನಮ್ಮ ಮೀಸಲಾತಿ ಹೆಚ್ಚಿರಬೇಕು, ನಮ್ಮ ನಮ್ಮ ಜನಸಂಖ್ಯೆ ಹೆಚ್ಚಿದೆ, ನಮ್ಮ ಜನಸಂಖ್ಯೆ ಹೆಚ್ಚಿರ್ಬೋದು, ಕಡಿಮೆ ಇರ್ಬೋದು. ಮತ್ತು ಯಾವತ್ತೂ ಏನಾದರೂ ಜನ ಜನಗಣತಿ ಆಗಬೇಕಾದ್ರೆ ಐದರಿಂದ ಹತ್ತು ಪರ್ಸೆಂಟ್ ವೇರಿಯೇಷನ್ ಇರ್ತದೆ. ಐದರಿಂದ ಹತ್ತು ಪರ್ಸೆಂಟ್ ನಿಖರವಾಗಿ ಹಂಡ್ರೆಡ್ ಪರ್ಸೆಂಟ್ ಜನ ಜನಗಣತಿ ಯಾವುದೇ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಈ ದೇಶದಲ್ಲಿ ಬುಡಕಟ್ಟು ಸಮಾಜ ಜನ ಇದ್ದಾರೆ, ಈ ದೇಶದಲ್ಲಿ ಅಲೆಮಾರಿ ಸಮಾಜ ಜನ ಇದ್ದಾರೆ, ಈ ದೇಶದಲ್ಲಿ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗ್ತಕ್ಕಂಥ ಜನ ಇದ್ದಾರೆ. ಈ ದೇಶದಲ್ಲಿ ಹೆಚ್ಚಿಗೆ ಹೇಳಬೇಕಂದ್ರೆ ಉತ್ತರ ಭಾರತದಲ್ಲಿ ಹೆಚ್ಚಿಗೆ ಜನ ಇಲ್ಲಿಟ್ರೇಟ್ ಆಗಿದ್ದಾರೆ, ಅನಕ್ಷರರಾಗಿದ್ದಾರೆ. ಸೊ ಎಲ್ಲ ಕಾರಣಗಳಿಂದ ನಿಖರವಾದಂಥ ಮಾಹಿತಿ ಯಾವುದೇ ಜನಸಂಖ್ಯೆ ಜನಗಣತಿಯಲ್ಲಿ ಎಲ್ಲಿವರೆಗೂ ಬಂದಿಲ್ಲ, ಬರೋದಿಲ್ಲ. ತೊಂಬತ್ತೈದು ಪ್ರ ತೊಂಬತ್ತರಿಂದ ತೊಂಬತ್ತೈದು ಪ್ರತಿಶತ ಒಂದು ವೇಳೆ ಜನಸಂಖ್ಯೆ ನಿಖರವಾಗಿ ಬಂದರೆ ಅದು ಪರಿಪೂರ್ಣವಾದಂಥ ಜನಸಂಖ್ಯೆ ಜನ ಜನಗಣತಿ ಅಂತಕ್ಕಂಥದ್ದನ್ನು ನಾವು ಒಪ್ಕೊಳ್ಬೇಕಾಗ್ತದೆ. ಯಾವ ಕಾರಣಕ್ಕೆ ಏನದು ಅವೈಜ್ಞಾನಿಕದಂತ ಅದು ಇದೆ ಇದು ಇದೆ ಅಂತ ಏನಿಲ್ಲ. ಎರಡು ಸಾವಿರ ಹನ್ನೊಂದರ ಜನಗಣತಿ ಮೇಲೆ ಇವತ್ತು ನಾವು ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್, ಗ್ರಾಮ ಪಂಚಾಯತ್, ಮುನ್ಸಿಪಾಲ್ಟಿ ಎಲೆಕ್ಷನ್ಗಳು ಮಾಡ್ತಾ ಇದ್ದೀವಿ. ಆದರೆ ಎರಡು ಸಾವಿರ ಹದಿನೇಳು ಹದಿನೆಂಟರಲ್ಲಿ ತಯಾರಾಗಿರ್ತಕ್ಕಂಥ ಕಾಂತರಾಜ್ ವರದಿ ಜಯಪ್ರಕಾಶ್ ಹೆಗಡೆ ಅವರು ಸಬ್ಮಿಟ್ ಮಾಡಿದ್ದನ್ನು ಇವರು ಅಲ್ಲ ಅದು ಹತ್ತು ವರ್ಷ ಹಿಂದಿಂದಿದೆ, ಇಪ್ಪತ್ತು ವರ್ಷ ಹಿಂದಿಂದಿದೆ ಅಂತಕ್ಕಂಥ ಮಾತನ್ನು ಕೆಲವರು ಮಾತಾಡ್ತಾರೆ. ಅದನ್ನು ಒಪ್ಪಲಕ್ಕ ಒಪ್ಪಲು ಸಾಧ್ಯ ಆಗಲ್ಲ. ಯಾಕಂದರೆ ಎರಡು ಸಾವಿರ ಹನ್ನೊಂದು ಇವತ್ತಿಗೆ ಎಷ್ಟು ವರ್ಷ, ಹದಿನಾಲ್ಕು ವರ್ಷ ಆಯಿತು. ಹದಿನಾಲ್ಕು ವರ್ಷದ ಮೇಲೆ ನಾವು ಗ್ರಾಮ ಪಂಚಾಯತ್ ಎಲೆಕ್ಷನ್ ಮಾಡ್ತಾ ಇದ್ದೀವಿ, ತಾಲೂಕು ಪಂಚಾಯತ್ ಎಲೆಕ್ಷನ್, ಜಿಲ್ಲಾ ಪಂಚಾಯತ್ ಎಲೆಕ್ಷನ್, ಗ್ರಾಮ ಮುನ್ಸಿಪಾಲ್ಟಿ, ನಗರಸಭೆ, ನಗ ಪುರಸಭೆ ಎಲ್ಲ ಮಾಡ್ತಾ ಇದ್ದೀವಿ. ಆದರೆ ಹೇಳ್ತಕ್ಕಂಥದ್ದು ಏನಂದರೆ ಕುಂಡಿಗೊಂದು ಕೊಡ್ಡ ಹಚ್ಚಿದಾಗ ಏನು ಮಾತಾಡ್ತಾರೆ ಜನಗಳು ಅಂದರೆ ಅದು ಹತ್ತು ವರ್ಷ ಹಿಂದಿಂದ ರೀ ಜನಗಣತಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದಾರೆ. ಇದನ್ನು ನಾವು ಖಂಡಿಸಲೇಬೇಕಾಗ್ತದೆ ಇವತ್ತಿನ ತಾರೀಖಾಗ. ಸೊ ಇವೆಲ್ಲವುಗಳನ್ನು ಒಳಗೊಂಡು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದು ಭಾಳ ಪ್ರಮುಖವಾದಂಥ ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಯಾವತ್ತೂ ಡಿ ದೇವರಾಜ ಅರಸು ಅವರು ನಮಗೆ ಬೆನ್ನೆಲುಬಾಗಿ ನಿಂತು ನಮಗೇನು ಹಿಂದುಳಿದ ಜಾತಿಗಳಿಗೇನು ಮೀಸಲಾತಿಯನ್ನು ಕೊಟ್ಟು ಹೋದರು. ಇವತ್ತು ಮತ್ತೆ ಆ ಸಮಯ ಬಂದಿದೆ, ಮೀಸಲಾತಿ ಹೆಚ್ಚಾಗಬೇಕು, ಈ ಸರ್ಕಾರ ತಗೊಳ್ಳೇಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು.
ರಾಜ್ಯದಲ್ಲಿ ಇನ್ನೇನು ನಮ್ಮ ಎಲ್ಲ ಇಡೀ ರಾಜ್ಯದ ಶೋಷಿತ ಸಮುದಾಯ ಆ, ಆ ಕ್ಷಣಗಣನೆ ಕಾಯ್ತಾ ಇದ್ದೀವಿ ನಾವು. ಈಗಾಗಲೇ ಸರ್ಕಾರ ಅಂಗೀಕರಿಸಿದೆ, ಅದನ್ನು ಬಿಡುಗಡೆ ಮಾಡಬೇಕಾಗಿದೆ. ಆದರೆ ಕೆಲವು ಕಾಣದ ಕೈಗಳು, ಕಾಣದ ಶಕ್ತಿಗಳು ಮಾನ್ಯ ಸಿದ್ದರಾಮಯ್ಯನವರನ್ನು ಕಟ್ಟಿ ಹಾಕಿದ್ದಾರೆ. ತಕ್ಷಣಕ್ಕೆ ಅವರಿಗೆ ಈ ನಿರ್ಣಯ ತಗೊಳ್ಳೋಕ್ಕಾಗ್ತಾ ಇಲ್ಲ. ಈ ಪತ್ರಿಕಾಗೋಷ್ಠಿ ಇವತ್ತು ರಾಜ್ಯಾದ್ಯಂತ ಏಕಕಾಲಕ್ಕೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಶೋಷಿತ ಸಮುದಾಯಗಳ ಒಕ್ಕೂಟ ವತಿಯಿಂದ ಮಾನ್ಯ ಸಿದ್ದರಾಮಯ್ಯವರ ಕೈ ಬಲಪಡಿಸಲಿಕ್ಕೆ ಮತ್ತು ಕಾಂತರಾಜ್ ವರದಿ ಯಥಾಸ್ಥಿತಿವಾಗಿ, ನಾವೇನು ಜಾತಿ ಗಣತಿ ಅಲ್ಲ, ನಿಮಗೆಲ್ಲ ಇದು ನಿರಂತರವಾಗಿ ಗೊತ್ತಿದ್ದಂಥದ್ದು. ಇದು ಶೈಕ್ಷಣಿಕವಾಗಿ ಕಾಂಗ್ರೆಸ್ ಪಕ್ಷದ ಮೂಲ ಏನು ಎಲೆಕ್ಷನ್ ಮ್ಯಾನಿಫೆಸ್ಟೋ ಇತ್ತು, ಆ ಎಲೆಕ್ಷನ್ ಮ್ಯಾನಿಫೆಸ್ಟೋನಲ್ಲಿ ಜಾತಿ ಜನಗಣತಿ ಆಗಬೇಕು, ಈ ಕಾಂತರಾಜ್ ವರದಿದು ಮತ್ತು ನಮ್ಮ ಒಳ ಮೀಸಲಾತಿ ಇರ್ಬೋದು, ಇವೆಲ್ಲ ನಮ್ಮ ಮ್ಯಾನಿಫೆಸ್ಟೋದಲ್ಲಿತ್ತು. ಕೇಂದ್ರ ಸರ್ಕಾರ ಚುನಾವಣೆಯಲ್ಲಿ ಮತ್ತು ರಾಜ್ಯ ಸರ್ಕಾರದ ಏನು ಎರಡೂ ಚುನಾವಣೆಯಲ್ಲಿ ಲೋಕಸಭೆ ಮತ್ತು ವಿಧಾನಸಭಾ ಚುನಾವಣೆಗಳು ನಡೆದಂಥ ಸಂದರ್ಭದಲ್ಲಿ ಮಾನ್ಯ ರಾಹುಲ್ ಗಾಂಧಿ ಅವರು ಇರ್ಬೋದು, ಮಾನ್ಯ ಮಲ್ಲಿಕಾರ್ಜುನ್ ಜಿ ಖರ್ಗೆ ಇರ್ಬೋದು, ಅವರೆಲ್ಲರೂ ಒತ್ತು ಕೊಡ್ತಾ ಇದ್ದಾರೆ ದೇಶದಲ್ಲಿ ಜಾತಿ ಗಣತಿ ಆಗಬೇಕು, ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಜನರ ಸ್ಥಿತಿಗತಿ ಗೊತ್ತಾದಾಗ ಮಾತ್ರ ಇವು ಯೋಜನೆಗಳನ್ನು ಜಾರಿ ಮಾಡೋಕ್ಕೆ ಸಾಧ್ಯ ಆಗ್ತದೆ. ಆದರೆ ಈ ದೇಶದ ಕೆಲವು ವರ್ಗ ಇದೆ, ಈ ಹಿಂದುಳಿದವ್ರದ್ದು, ದಲಿತವ್ರದ್ದು, ಅವ್ರ ಏಳಿಗೆ ಸಹಿಸದಂಥ ಕೆಲವು ದುಷ್ಟ ಶಕ್ತಿಗಳು ಇದನ್ನು ಜಾರಿ ತರುವಲ್ಲಿ ವಿಳಂಬ ಮಾಡತಕ್ಕಂತಹ ಧೋರಣೆಯನ್ನು ಅನುಸರಿಸಿ ಇವತ್ತು ನಮ್ಮ ಸಿದ್ದರಾಮಯ್ಯನವರಿಗೆ ಒಂದು ಮುಜುಗರ ಉಂಟು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನೇರ ನುಡಿ ನಡೆದಂಥ ಒಬ್ಬ ರಾಷ್ಟ್ರ ಕಂಡ ಅಪರೂಪ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯನವರು. ಅಂಥ ಸಿದ್ದರಾಮಯ್ಯನವರಿಗೆ ಒಂದು ಬಲ ತುಂಬಿ ಇಡೀ ಈ ನಮ್ಮ ದಲಿತ ಚಳವಳಿಯ ಮತ್ತು ದಲಿತ ಸಂಘರ್ಷ ಸಮಿತಿಯ ನಮಗೆ ಸಾಮಾಜಿಕ ಬದ್ಧತೆಯಿಂದ ನಾವು ಇಡೀ ರಾಜ್ಯದ ಮೂಲೆ ಮೂಲೆಯಲ್ಲಿರ್ತಕ್ಕಂತಹ ಎಲ್ಲ ದಲಿತ ಸಂಘಟನೆಗಳು ಮತ್ತು ಎಲ್ಲ ದಲಿತ ಹೋರಾಟ ಮುಂಚೂಣಿ ಇರ್ತಕ್ಕಂಥವ್ರು ಪ್ರತಿಯೊಬ್ಬರು ಈ ಕಾಂತರಾಜ್ ವರದಿಯನ್ನು ಯಥಾವತ್ತಾಗಿ ಜಾರಿ ಆಗಬೇಕಂತ ಹೇಳಿ ನಮ್ಮ ಸಾಮಾಜಿಕ ಬದ್ಧತೆಗೋಸ್ಕರ ಮತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನಬದ್ಧವಾದಂಥ ಸಿಗಬೇಕಾದ ಹಕ್ಕನ್ನು ಈ ಜನರಿಗೆ, ಶೋಷಿತ ವರ್ಗಕ್ಕೆ ಸಿಗಬೇಕಂತ ಹೇಳಿ ನಾವು ಈ ಪತ್ರಿಕಾಗೋಷ್ಠಿ ಇವತ್ತಿನ ಉದ್ದೇಶ. ಮಾನ್ಯ ಮುಖ್ಯಮಂತ್ರಿಗಳು ಈಗ ನಾಳೆ ಕ್ಯಾಬಿನೆಟ್ ಆಗ್ಬೋದು, ಒಂಬತ್ತನೇ ತಾರೀಕು ಅಂತ ಹೇಳಿದ್ದಾರೆ. ನಾವು ಅಲ್ಲಿವರೆಗೆ ಭಾಳ ಶಾಂತಿ ರೀತಿಯಿಂದ ನಾವು ಕಾಯ್ತಾ ಇದ್ದೀವಿ ಮತ್ತು ಯಾರು ವಿರೋಧ ಮಾಡ್ತಾ ಇದ್ದಾರೋ ಅವರಿಗೂ ಸಹ ನಾವು ಈ ಪತ್ರಿಕಾಗೋಷ್ಠಿ ಮುಖಾಂತರ ಮನವಿ ಮಾಡ್ತೀವಿ. ತಾವು ಸಹ ಈ ಒಂದು ಶೋಷಿತರ ಹೇಗೆ ಅಣ್ಣ ಬಸವಣ್ಣ ಹೇಳಿದಾನೆ ಎಲ್ಲರೂ ಸಮ ಸಮಾಜ ಆಗ್ಬೇಕಂತ ಹೇಳಿ, ಅದನ್ನು ಮನಗಂಡು ಈ ಶೋಷಿತರ ಏಳಿಗೆಗಾಗಿ ತಾವು ಸಹ ಮುಂದೆ ಬಂದು ಈ ಕಾಂತರಾಜ್ ವರದಿ ಏನು ಬಿಡುಗಡೆ ಆಗಬೇಕಂತ ನಮ್ಮ ಏನು ಒಕ್ಕೂರ್ಲ ಮನವಿ ಇದೆ, ಅದಕ್ಕೆ ಸಹಕರಿಸ್ಬೇಕಂತ ನಾನು ಈ ಪತ್ರಿಕಾ ಮಾಧ್ಯಮದ ಗೊತ್ತ ಮುಖಾಂತರ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಸರ್.
ಹಿಂದುಳಿದ ವರ್ಗಗಳ ಅನೇಕ ಸಾಮಾಜಿಕ ಹಕ್ಕುಗಳಿಗೆ ಹೋರಾ ಹೋರಾಡುವಂಥ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಒಂದು ತಾಯಿ ಸ್ಥಾನದಲ್ಲಿ ನಿಂತು ಅವರ ಒಂದು ಸಾಮಾಜಿಕ ನ್ಯಾಯಕ್ಕೆ ನ್ಯಾಯದ ಹೋರಾಟಕ್ಕೆ ಸುಮಾರು ಮೂವತ್ತೈದು ನಲವತ್ತು ವರ್ಷಗಳಿಂದ ನಾವು ಸಹಕಾರ ಬೆಂಬಲವನ್ನು ಕೊಟ್ಕೊಂಡು ಬರ್ತಾಯಿದ್ದೀವಿ. ಬೀದರ್ ಜಿಲ್ಲೆಯಲ್ಲಿ ಎಸ್ ಟಿ ಗೊಂಡ ಪ್ರಮಾಣ ಪತ್ರ ಕೊಡಿಸುವಲ್ಲಿ ದಲಿತ ಸಂಘರ್ಷ ಸಮಿತಿ ಪಾತ್ರ ಎಷ್ಟಿದೆ ಅಂತಕ್ಕಂಥದ್ದು ನಮಗಿಂತ ಸರಿಯಾಗಿ ನಮ್ಮ ಹಿಂದುಳಿದ ವರ್ಗದ ನಾಯಕರಿಗೆ ಚೆನ್ನಾಗಿ ಗೊತ್ತಿದೆ. ಇವತ್ತು ರಾಜ್ಯದಲ್ಲಿ ಹಾವನೂರು ಕಮಿಷನ್ ಹಿಡ್ಕೊಂಡು, ಚೆನ್ನಪ್ಪ ರೆಡ್ಡಿ ಕಮಿಷನ್ ಹಿಡ್ಕೊಂಡು, ಎಷ್ಟು ಕಮಿಷನ್ಗಳು ಹಿಂದುಳಿದ ಮಂಡಲ್ ಕಮಿಷನ್ವರೆಗೂ, ಇವತ್ತು ಕಾಂತರಾಜ್ ಕಮಿಷನ್ ತನಕ ಎಷ್ಟೇ ಅವರ ಪರವಾದಂಥ ಆಯೋಗಗಳು ಬಂದಾಗ ಹಿಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಮಿಲ್ಲರ್ ಕಮಿಷನು, ಕಾಕಾ ಕಾಳೇಕರ್ ಕಮಿಷನು, ಈ ಥರದ್ದು ಬ್ರಿಟಿಷ್ ಕಮಿಷನ್ಗಳೆಲ್ಲ ಬ್ಯಾಕ್ವರ್ಡ್ ಕಮಿಷನ್ ಕಮ್ಯುನಿಟಿಗಳಿಗೆ ದೇಶದಲ್ಲಿ ಅಧಿಕಾರ ಕೊಡಬೇಕಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಹಿಂದಕ್ಕೆ ವಾದ ಮಾಡಿದ್ದಾರೆ. ಅವರ ಮುಂದುವರೆದ ಭಾಗವಾಗಿ ಈ ದೇಶ ಮತ್ತು ರಾಜ್ಯದಲ್ಲಿ ಅಂಬೇಡ್ಕರ್ವಾದಿ ಹೋರಾಟಗಾರರು ಮತ್ತು ವಿಶೇಷವಾಗಿ ದಲಿತ ಸಂಘರ್ಷ ಸಮಿತಿ ತನ್ನದೇ ಆದಂಥ ಜವಾಬ್ದಾರಿಯನ್ನು ಕರ್ನಾಟಕದಲ್ಲಿ ಬಹಿರಂಗವಾಗಿ ಬೀದಿಗಿಳಿದು ಹೋರಾಟ ಮಾಡಿ ನಿಮ್ಮ ಹಕ್ಕುಗಳನ್ನು ರಕ್ಷಿಸುವಲ್ಲಿ ಬಹಳ ಪ್ರಮುಖ ಪಾತ್ರ ವಹಿಸಿದೆ. ಇನ್ನೂ ಕೂಡ ಇಂಥ ಕಾಂತರಾಜ್ ವರದಿಯಾಗಲಿ ಮುಂದೆ ಬರ್ತಕ್ಕಂಥ ಅನೇಕ ಯಾವುದೇ ವರದಿಗಳಿಗೆ ದಲಿತ ಸಂಘರ್ಷ ಸಮಿತಿ ಸಂಪೂರ್ಣ ಬೆಂಬಲವನ್ನು ಕೊಟ್ಟು ನಿಮ್ಮ ಜೊತೆ ನಿಂತು ಹೋರಾಟದಲ್ಲಿ ಭಾಗಿಯಾಗ್ತೀವಿ. ಇವತ್ತು ಒಂದು ನಾನು ನರೇಂದ್ರ ಮೋದಿಯವರು ಏನು ನಿನ್ನೆ ಕ್ಯಾಬಿನೆಟ್ನಲ್ಲಿ ಏನೋ ಒಂದು ನಿರ್ಧಾರ ಮಾಡಿದ್ದಾರೆ, ಜಾತಿ ಜನಗಣತಿಗೆ ನಾವು ಒಪ್ತೀವಿ ಅಂತಕ್ಕಂಥದ್ದು. ಇದು ಕೇವಲ ಸಾಂಕೇತಿಕ ಆಗಬಾರ್ದು, ಇದು ಚುನಾವಣೆಗೋಸ್ಕರ ಆಗಬಾರ್ದು. ಯಾಕಂದರೆ ಬಿಹಾರದಲ್ಲಿ ಚುನಾವಣೆ ಬರ್ತಾ ಇದೆ, ಅದಕ್ಕಾಗಬಾರ್ದು. ಹಿಂದೆ ಮಹಿಳಾ ಮೀಸಲಾತಿ ಒಪ್ತೀವಿ, ಇಪ್ಪತ್ತು ವರ್ಷದ ನಂತರ ಕೊಡ್ತೀವಿ ಅಂದ್ರೆ ಇದು ಬರೀ ಬುರುಡೆ ಮಾತಾಗುತ್ತೆ ಇದು. ಅದೇ ರೀತಿ ಇದು ನಾವು ಜಾತಿ ಸಮೀಕ್ಷೆ ಒಪ್ತೀವಿ, ಆದರೆ ಇದು ಯಾವಾಗೋ ಮಾಡ್ತೀವಿ ಅಂತಕ್ಕಂಥದ್ದಲ್ಲ. ಕೂಡಲೇ ಈ ಮುಂಬರ್ತಕ್ಕಂಥ ದಿನದಲ್ಲಿ ಅದನ್ನು ಜಾರಿ ಮಾಡ್ತಕ್ಕಂಥದ್ದು ಇಡೀ ದೇಶದಲ್ಲಿ. ಈಗ ಇವರು ಹತ್ತು ವರ್ಷದಿಂದ ನೆನಗುದಿಗೆ ಹಾಕಿದ್ದಾರೆ ಜಾತಿ ಜನ ಜನಗಣತಿ ಅಥವಾ ಜಾತಿ ಜನಗಣತಿ ಒಟ್ಟಿಗೆ ಆಗಬೇಕು. ಈ ದೇಶದಲ್ಲಿ ಯಾರ ಜನಸಂಖ್ಯೆ ಹೆಚ್ಚಿಗಿದೆ ಅವ್ರಿಗೆ ಸಾಮಾಜಿಕ ನ್ಯಾಯ ಸಿಗಬೇಕಂಥದ್ದು ಒಂದು ವಾದ ಇದೆ. ಆ ಹಿನ್ನೆಲೆಯಲ್ಲಿ ಎಲ್ಲರೂ ಕೆಲಸ ಮಾಡಬೇಕಾಗಿದೆ. ಇವತ್ತು ಕೇಂದ್ರ ಸರ್ಕಾರ ಇರಲಿ, ರಾಜ್ಯ ಸರ್ಕಾರ ಇರಲಿ, ಆದರೆ ನಮ್ಮ ಕರ್ನಾಟಕದಲ್ಲಿ ಇವತ್ತು ವಿಶೇಷವಾಗಿ ಸಿದ್ದರಾಮಯ್ಯನವರು ಇದಕ್ಕೆ ಯಾವುದೋ ಶಕ್ತಿಗಳಿಗೆ ಮಣಿದು ಹಿಂದೇಟು ಹಾಕಬಾರ್ದು. ನಿಮ್ಮ ಜೊತೆ ಇಡೀ ನಾಡಿನ ಶೋಷಿತ ದಲಿತ ಸಮುದಾಯ ನಿಮ್ಮ ಬೆನ್ನಿಗಿದೆ. ನೀವು ಅತಿ ವೇಗವಾಗಿ ನಿರ್ಣಯವನ್ನು ಕೈಗೊಂಡು ಇದನ್ನು ಜಾರಿಗೆ ತರಬೇಕಂತೇಳಿ ನಾವು ಒತ್ತಾಯ ಮಾಡ್ತೀವಿ.